ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ರಾಜ್ಯ ರಾಜಕಾರಣದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೂ ಸಿದ್ದರಾಮಯ್ಯನವರನ್ನ ಹೋಲಿಸಿರುವಂತಹ ವಿಚಾರಕ್ಕೂ ಬಹಳ ಘರ್ಷಣೆ ನಡೀತಾ ಇದೆ. ಅಂದ್ರೆ ಯತೀಂದ್ರ ಅವರ ಮಾತು ಬಹಳ ಚರ್ಚೆಗ್ರಾಸ ಆಗಿರೋದು. ಮತ್ತೊಂದು ಕಡೆ Congress ಉಸ್ತುವಾರಿ ಸುರ್ಜೇವಾಲಾ ವಿರುದ್ಧವಾಗಿ ಸೂಪರ್ ಸಿಎಂ ಅನ್ನೋದು Congress ನಲ್ಲೇ ಹೊಸ ಬಿರುಕನ್ನ ಸೃಷ್ಟಿಸ್ತಾ ಇದೆ. ಸಹಜವಾಗಿ ಇದನ್ನೇ ವಿಪಕ್ಷಗಳು ದಾಳವಾಗಿ ಉರುಳಿಸ್ತಾ ಇದ್ದಾರೆ. ಈ ಮಧ್ಯೆ Congress ನಾಳೆ ಸಾಧನಾ ಸಮಾವೇಶದ ಮುಖೇನವಾಗಿ ಮಂಡ್ಯದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದೆ. ಬನ್ನಿ, ಅದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು Mysuru ಇಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ.
CM Siddaramaiah ಪುತ್ರ ಯತೀಂದ್ರ ಆಡಿರೋ ಇದೇ ಮಾತು ರಾಜ್ಯ ರಾಜಕಾರಣದಲ್ಲಿ ಹಲವರ ಕೆಂಗಣ್ಣಿಗೆ ಗುರಿಯಾಗಿದೆ. BJP ನಾಯಕರು Congress ಎಂಎಲ್ಸಿ ಯತೀಂದ್ರ ವಿರುದ್ಧ ಹರಿಹಾಯ್ತಿದ್ದಾರೆ. ಈ ನಡುವೆ Mysuru ಇನಲ್ಲಿ BJP ನಾಯಕರು ಮತ್ತು ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿವೆ. ಯತೀಂದ್ರ ರಾಜೀನಾಮೆಗೆ ಪಟ್ಟು ಹಿಡಿದಿವೆ.
ಒಡೆಯರವರು ಅವರ ಕುಟುಂಬದ ಅವರ ಹೆಣ್ಣು ಮಕ್ಕಳ ಮೇಲಿದ್ದಂಥ ಒಡವೆಗಳನ್ನು ತಗೊಂಡೋಗಿ ಮುಂಬೈಯಲ್ಲಿ ಅಡವಿಟ್ಟು ಆ ಹಣವನ್ನು ತಂದು KRS ಕಟ್ಟಿದ್ರು. ಸಿದ್ದರಾಮಯ್ಯನವರು Mysuru ಲ್ಲಿದ್ದಂಥ ಸೈಟ್ಗಳೆಲ್ಲ ತಗೊಂಡು ಅವ್ರ ಕುಟುಂಬಕ್ಕೆ ಬರ್ಸ್ಕೊಟ್ರು. ಎಲ್ಲಿಂದ ಎಲ್ಲಿ ಹೋಲಿಕೆ ಮಾಡ್ತಾರೆ?
BJP ನಾಯಕರಿಗೆ ಯತೀಂದ್ರ ಮಾತು ಆಹಾರವಾಗಿದೆ. ಮಾಜಿ ಸಚಿವ ಬಿಸಿ ಪಾಟೀಲ್ ವ್ಯಂಗ್ಯವಾಗಿಯೇ ಪ್ರತಿಕ್ರಿಯಿಸಿದ್ದಾರೆ. Mysuru ಪ್ಯಾಲೇಸ್, ವಾಣಿವಿಲಾಸ ಡ್ಯಾಂ, ಕನ್ನಂಬಾಡಿ ಎಲ್ಲ ಸಿದ್ದರಾಮಯ್ಯನವರ ಕಾಲದಲ್ಲಿ ಆಗಿದ್ದಾವೆ ಅಂತ ಲೇವಡಿ ಮಾಡಿದ್ದಾರೆ.
ಕನ್ನಂಬಾಡಿ ಕಟ್ಟಡ ಮಾಡಿದ್ದಾರೋ ಸಿದ್ದರಾಮಣ್ಣವ್ರು ತಾನೆ, ಮತ್ತು ಅದಕ್ಕೆ ಹಂಗೆ ಹೇಳಿದ್ದಾರೆ ತಂದಿರೋರು. ಅಲ್ಲಿಂದ ಹಿಡ್ಕೊಂಡು Mysuru ಪ್ಯಾಲೇಸಿಂದ ಹಿಡ್ಕೊಂಡು ಎಲ್ಲ ಕೆಲಸವನ್ನು ಅವರೇ ಮಾಡಿದ್ದಾರೆ. ಇವತ್ತು ಯಾವುದು ವಾಣಿ ವಿಲಾಸ ಡ್ಯಾಮ್ ಇರ್ಬೋದು, ಕನ್ನಂಬಾಡಿ ಕಟ್ಟಡ ಇರ್ಬೋದು, ಎಲ್ಲ ಸಿದ್ದರಾಮಯ್ಯನವ್ರ ಕಾಲದಾಗ ಆಗಿದ್ದಾವೆ.
Congress ನಾಯಕರು ಯತೀಂದ್ರ ಮಾತನ್ನ ಬ್ಯಾಲೆನ್ಸ್ ಮಾಡೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಸಚಿವ HC Mahadevappa ಅವರಿಗೆ ಅವರೇ ಸಾಟಿ ಅಂದಿದ್ದಾರೆ.
ಯಾವುದೇ ಒಂದು ವ್ಯಕ್ತಿಯನ್ನು ಇನ್ನೊಂದು ವ್ಯಕ್ತಿಗೆ ಹೋಲ್ಸೋಕ್ಕಾಗೋದಿಲ್ಲ, ಅವರವರು ಅವರವ್ರಿಗೆ ಸಾಟಿ. ಇಲ್ಲಿ ವ್ಯಕ್ತಿಗತ ಹೋಲಿಕೆಗಿಂತ ಹೆಚ್ಚಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು Mysuru ಪ್ರಾಂತ್ಯದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಿದರು. ಆ ನಿಟ್ಟಿನ ಅಭಿವೃದ್ಧಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಆಗ್ತಾ ಇದೆ.
BJP ಆಡಳಿತದ ಅವಧಿಗಿಂತನೂ ನಮ್ಮ Congress ನ ಸಿದ್ದರಾಮಯ್ಯ ಸಾಹೇಬರು Mysuru ಭಾಗಕ್ಕೆ ಹೆಚ್ಚಿನ ಅಭಿವೃದ್ಧಿ ಮಾಡಿದ್ದಾರೆ. BJPಯ ಅವಧಿ ಏನಿತ್ತಲ್ಲ ಆ ಕಾಲದಲ್ಲಿ ಅಭಿವೃದ್ಧಿ ಆಗಿರಲಿಲ್ಲ. ಇವರು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನಾದಂಥ ಸಂದರ್ಭದಲ್ಲಿ ಆ ಭಾಗಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಹೇಳ್ಬೋದು.
ಸುರ್ಜೇವಾಲಾ ಸೂಪರ್ ಸಿಎಂ ಎಂದವರಿಗೆ ಪರಮೇಶ್ವರ್ ತಿರುಗೇಟು.
ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿಗಳು ಅಂತ ನಾವು ಇಲ್ಲಿವರೆಗೂ ಅಂದ್ಕೊಂಡಿದ್ವು. ಆದ್ರೆ ಇವತ್ತು ಸೂಪರ್ ಸಿಎಂ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಜನ ಏನ್ ಚರ್ಚೆ ಮಾಡ್ತಾ ಇದ್ದಾರೆ, ಈ ರಾಜ್ಯ ಸರ್ಕಾರ ಯಾರಿಗೆ ಸಿಎಂ ಸ್ಥಾನವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಈಗಾಗಲೇ ರಾಜ್ಯದಲ್ಲೆಲ್ಲೆಡೆ ಚರ್ಚೆ ಆಗ್ತಾ ಇದೆ.
ಅದು ಅವರು ಆರೋಪ ಅಷ್ಟೇ ಅಲ್ವಾ, ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಇರಲಿ ಅಥವಾ ಜನತಾ ದಳದವ್ರು ಇರಲಿ, ಬೇಕು ಅಂತ ಹೇಳಿ ಇಲ್ಲ ಸಲ್ಲದ ಆಪಾದನೆ ಮಾಡ್ತಿದ್ದಾರೆ ಹೊರತು ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ಆದರೆ ಸುರ್ಜೇವಾಲಾ ಸಭೆ ಮಾಡಿದ್ದಾರೆಂಬ ವಿಚಾರವನ್ನ ಸಚಿವರು ತಳ್ಳಿ ಹಾಕಿದ್ದಾರೆ. Congress ಪಕ್ಷ ಆಡಳಿತದಲ್ಲಿ ಯಾವತ್ತೂ ತಲೆ ಹಾಕಲ್ಲ ಅಂತಿದ್ದಾರೆ.
Congress ಪಕ್ಷ ಸರ್ಕಾರದ ಆಡಳಿತದಲ್ಲಿ ಎಂದೂ ತಲೆ ಹಾಕಿದ್ದಲ್ಲ. ಉಸ್ತುವಾರಿ ಕಾರ್ಯದರ್ಶಿ ಬಂದು ಮಂತ್ರಿಗಳನ್ನು ಮತ್ತು ಅಧಿಕಾರಿಗಳನ್ನು ವಿಮರ್ಶೆ ಮಾಡಿದಂಥ ಉದಾಹರಣೆ ಇಲ್ಲ. ಇವೆಲ್ಲ ಸತ್ಯಕ್ಕೆ ದೂರವಾದಂಥ ವಿಷಯ.
ಇವತ್ತು ನಮ್ಮ ಅಧ್ಯಕ್ಷರು ಹೇಳ್ಯಾರ DK Shivakumar, ಆಮೇಲೆ ಖರ್ಗೆ ಸಾಹೇಬ್ರಾಗಲಿ ಸುರ್ಜೇವಾಲಾ ಅವರಾಗಲಿ ಯಾವ ಅಧಿಕಾರಿಗಳನ್ನೂ ಕರ್ಸಿ ಮಾತಾಡಿಲ್ಲ. ಸುಮ್ಮನೆ ಇದು ಕ್ರಿಯೇಷನ್, ನಮ್ಮ ವಿರೋಧ ಪಕ್ಷದವರು ಕ್ರಿಯೇಷನ್ ಇದು. ಇದು ಯಾವ ರೀತಿಯಿಂದನೂ ಆ ರೀತಿ ಆಗಿಲ್ಲ.
ನಾಳೆ ಮಂಡ್ಯದಲ್ಲಿ Congress ಶಕ್ತಿ ಪ್ರದರ್ಶನ, ಜೆಡಿಎಸ್ಗೆ ಕೌಂಟರ್. ಇಷ್ಟೆಲ್ಲ ಚರ್ಚೆಗಳ ನಡುವೆ Congress ನ ಸರಣಿ ಸಮಾವೇಶಗಳು ಮುಂದುವರೆದಿವೆ. ನಾಳೆ ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಬೃಹತ್ ಸಮಾವೇಶ ಆಯೋಜಿಸಲಾಗಿದೆ. CM Siddaramaiah, DCM DK Shivakumar ನೇತೃತ್ವದಲ್ಲಿ ಸಮಾವೇಶ ನಡೆಯಲಿದ್ದು, 20,000ಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಶಕ್ತಿ ಪ್ರದರ್ಶನ ನಡೆಸಲು ಮುಂದಾಗಿದ್ದಾರೆ. ಸಮಾವೇಶದ ಮೂಲಕ ಜೆಡಿಎಸ್ ಪಕ್ಷದ ದಳಪತಿಗಳಿಗೆ ಕೌಂಟರ್ ಕೊಡುವ ಲೆಕ್ಕಾಚಾರ ಹಾಕಿಕೊಂಡಿದೆ. ಹರೀಶ್, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.